ಮೇಧಿನಿಯೊಳನುಪಮದ ಯಕ್ಷಗಾನದ ಕೃತಿಗೆ ಸಾದರದೊಳಿಯುವೆನು ಹರುಷದಲ್ಲಿ ಪರಿಗ್ರಹಿಸಿ ಸಾದರದಿ ಶ್ರೀಕೃಷ್ಣ ಕನ್ನಂತರನು ಸ್ಮರಿಸಿ ಒರೆಯುವೆ ನೀ ಕಥನ ಸುದೆಯ. ನಂಜುಂಡ ನಾದಿನ
ಇಲ್ಲಿಗೆ ಬಂದ ಮೇಲೆ ನಮಗೆ ಸೋಲಾಗ್ತದೆ ಎನ್ನುವಂತ ಕಲ್ಪನೆ ಇರಲಿಲ್ಲ.
ತಪ್ಪು ಯಾರದ್ದು?
ನೀವು ಇಷ್ಟೆಲ್ಲ ಬಿಗುದ್ದ ಅಂತ ಗೊತ್ತಿರ್ಲಿಲ್ವೋ ಮಾರಾಯ.
ಹೌದು ಹೌದು.
ಬಾಳರಂಗ ಕಿತ್ತೆಯ ನೀನು, ಬಾಳರಂಗ ಕಿತ್ತೆ ನೀನು ಒಲವಿನಾಶ್ರಯ.
ತಂಗಿ ನೋಡಿದ್ದೀರಿ ನಂದಿಕೇಶ್ವರನ ಉತ್ಸವ.
ಅಣ್ಣ ಹೌದು.
ಕಾರಣಿಕ ದೈವವಾಗಿರುವಂತಹ ನಂದಿಕೇಶ್ವರ ಸ್ವಾಮಿ ಇಲ್ಲಿ ನೆಲೆಯಾಗಿರುವುದರ ಪರಿಣಾಮವಾಗಿ ಈ ಕಾಲದಲ್ಲಿ ಯಾರು ಏನನ್ನು ಅಪೇಕ್ಷೆ ಪಡ್ತಾರೋ ಅಂಥದ್ದನ್ನ ತತ್ಕಾಲಕ್ಕೆ ಸರಿಯಾಗಿ ಅನುಗ್ರಹಿಸುವವ ನಂದಿಕೇಶ್ವರ.
ತಡ ಆಗ್ತದ ಇದು ಏನಾದ್ರೂ ನೀವು ಕಾರ್ಯಕ್ರಮ ಮಾಡುದಿದ್ರೆ ಮುಂದಿನ ಕಾರ್ಯಕ್ರಮಕ್ಕೆ ನನಗೆ ಬೇರೆ ತಾಳ ಮತ್ತಲ ಉಂಟು.
ಯಾವುದಕ್ಕೆ?
ಈಗ ಒಂದು ಕಡೆ ಅಲ್ಲಿ ಒಪ್ಪಿಕೊಂಡು ಬಂದಿದ್ದೇನೆ ನಾನು, ಹೋಗ್ಬೇಕೀಗ.
ಇಲ್ಲ, ಕೆಲವು ಕಲಾವಿದರು ಒಂದು ಕರ್ಣ ನೋಡಿದೆ, ಬಹಳ ಪ್ರಸಿದ್ಧಿ ಇದ್ದ ಕರ್ಣ, ಅದು ಹೇಳು ಸುಖ ಇಲ್ಲ. ಈ ವಿಮರ್ಶಕರು ವಿಚಿತ್ರ. ಆ ಕರ್ಣ ಯುದ್ಧಕ್ಕೆ ಹೋಗು ಶೈಲಿ ನೋಡ್ಬೇಕು.
ಹೃದಯ ಸೆಳೆದ ಚಿಗರೆ ನಯನಿ ಹಂಸಗಾಮಿನಿ ದಿನದ ದಿತ್ತಾಂತಯತ ದಿನ ತತ್ತೋಂತ ದಿಕುತಾತೈ ತೈಯ ತರ್ಗಡ ತತ್ತೋಂತ ದಿಕುತಾದೇ.
ಇದು ನೋಡಿ, ಈ ಪುಣ್ಯಾತ್ಮ ಕಳಿಂಗದ ದೊರೆ ಅಲ್ಲ ನೋಡಿ, ನಾ ಅಂತ ಹೇಳುವುದಿಲ್ಲ ಅಲ್ಲ, ವಯಸ್ಸಾದ ಕಾಣ್ತದ. ಈ ಪುಣ್ಯಾತ್ಮನ ವಿಶೇಷ ಗೊತ್ತಿಲ್ಲ.
ಏನು
ಭಾವಚಿತ್ರ ತೆಗೆದ್ರೆ ಅವನು ವಯಸ್ಸಾದಾಗೆ ಕಾಣ್ತಾನೆ.
ಅಲ್ದೆ ಹೋದ್ರೆ
ಅಲ್ದೆ ಹೋದ್ರು ಆ ಪುಣ್ಯಾತ್ಮನ ಹೊಡ್ತ ನೋಡ್ಬೇಕು.
ಹೌದಾ?
ಏನ್ ಅಟ್ಟೆ ಕೈಕಾಲು ಮಾಡ್ಕೊಂಡವ ಬರು ಶೈಲಿ ಏನ್ ಚಂದ.
ಪರಮಸಕ ನೀನಿಂದೋ ಸತ್ಯವ ಮರೆಯದೆನ್ನಳುವರುಹು ಪ್ರವರವ.
ಸಾಕು ಮಾಡು ತರುಣೇಂದ್ರ, ಸಾಕು ಮಾಡು. ಎದುರಾಡಿದ್ದು ಇವತ್ತಿನವರೆಗೂ ಇಲ್ಲವೇ ಇಲ್ಲ. ನನ್ನ ಜೀವಕ್ಕೆ ಜೀವದ ಗೆಳೆಯ ನೀನಿದ್ದೀಯ. ಹೆಚ್ಚೇನು ಅನಾಥ ಸ್ಥಿತಿಯಲ್ಲಿ ನಮ್ಮನ್ನ ರಕ್ಷಿಸಿದವ.
ಅನುಪಮದ ಶಸ್ತ್ರಾಸ್ತ್ರ ಶಾಸ್ತ್ರವ
ನೀಲನಾಭಕ್ಕೆ ಬೆಳ್ಳಿ ಮೇಘ ಮಾಡು ತೋರಣ. ಆ ನೀ ಜಗವು ದೇವನ ರಂಗಮಂಟಪವೋ ಸಂಪದ, ಭಾಗ್ಯದ ಸಂಪದ, ಸ್ವಸ್ತಿ ಸಂಪದ, ಸಂಪದ ಸಂಪದ ಬಾಳಿನ ಸಂಪದ, ಸ್ವಸ್ತಿ ಸಂಪದ, ಸ್ವಸ್ತಿ ಸಂಪದ, ಸಂಪದ ಭಾಗ್ಯದ ಸಂಪದ, ಸ್ವಸ್ತಿ ಸಂಪದ, ಸ್ವಸ್ತಿ ಸಂಪದ.